ಜೀವನದಲ್ಲಿ ಸರಿಯಾದ ದಾರಿಲಿ ಹೋದ್ರೆ ಯಶಸ್ಸು ಸಿಗುತ್ತೆ ಅನ್ನೋದು ಎಲ್ರಿಗೂ ಗೊತ್ತು.
ಹಾ ಹಾ ಹೌದು.
ಆ ಸರಿಯಾದ ದಾರಿ ಯಾವ್ದು ಅಂತ ಗೊತ್ತಾ ಸರ್?
ಇದೇ ಪ್ರಾಬ್ಲಮ್ ಆಗಿರೋದೀಗ.
ಆ ನಮ್ಮ ಯುವ ಶಕ್ತಿ ಬಳಲ್ತಾ ಇರೋದು ಇದ್ರ ಇದರಿಂದನೇ ಸರ್.
ಓಕೆ. ಹಾ ಹಾ
ಯಾರು ಬೇಕಾಗೆ ಕೆಟ್ಟವರಾಗಲ್ಲ, ಎಲ್ರಿಗೂ ಚೆನ್ನಾಗಿ ಬದುಕಬೇಕು ಅಂತ ಆಸೆ ಇರುತ್ತೆ.
ಹಾ ಹಾ ಓಕೆ
ಒಳ್ಳೆ ಮಾರ್ಗದಲ್ಲಿ ಹೋದ್ರೆ ನಂಗೆ ಯಶಸ್ಸು ಸಿಗುತ್ತೆ ಅಂತ ಗೊತ್ತಿರುತ್ತೆ.
ಓಕೆ.
ಬಟ್ ಯಾವ್ದು ಒಳ್ಳೆ ಮಾರ್ಗ ಅಂತ ನಮ್ಗೆ ಹೇಳ್ಕೊಡೋರು ಯಾರಿದ್ದಾರೆ ಸರ್? ನಿಮಗೆ ಜೀವನವನ್ನ ಕಟ್ಟಿಕೊಳ್ಳಲು ಪ್ರಾರಂಭಿಸುವಂತಹ ಒಂದು ಒಂದು ಸಮಯ, ಒಂದು ವಯೋಮಾನ.
ಹ್ಮ್. ಹವಣಿಸುವಂತ ಒಂದು ಸಮಯ ಅದು. ಹೌದು ಹೌದು.
ಉತ್ಸಾಹ ಜಾಸ್ತಿ ಇರುತ್ತೆ, ಸಿಕ್ಕಾಪಟ್ಟೆ ಎನರ್ಜಿ ಇರುತ್ತೆ, ಹುಮ್ಮಸ್ ಇರುತ್ತೆ, ಏನಾದ್ರೂ ಸಾಧನೆ ಮಾಡ್ಬೇಕು ಅನ್ನೋ ಅಗಾಧವಾದ ಆಸೆ ಇರುತ್ತೆ.
ಹ್ಮ್ ಹ್ಮ್. ಹೌದು. ಕರೆಕ್ಟು. ಹ್ಮ್.
ಪರ್ಪಸ್ ಆಫ್ ಲೈಫ್ ಅಂತ ಒಂದು ಸಬ್ಜೆಕ್ಟ್ ಬಗ್ಗೆ ಒಂದು ಸಣ್ಣದಾಗಿ ಮಾತಾಡ್ತೀನಿ ನಾನು ನಿಮಗೆ.
Okay okay.
ಜೀವನದ ಧ್ಯೇಯ ಮತ್ತು ಉದ್ದೇಶ.
ಎಸ್. ಹ್ಮ್ ಹ್ಮ್.
ಸರ್, ನನ್ನ ಜೀವನದ ಧ್ಯೇಯ ಮತ್ತು ಉದ್ದೇಶ ಏನು ಅಂತ ನನಗೆ ಅರ್ಥ ಆಗ್ಬಿಟ್ರೆ ನನ್ನ ಬದುಕಲ್ಲಿ ಯಾವತ್ತೂ ಸೋಲಲ್ಲ.
ಹಾ. ಹೌದು.
ಬಟ್ ಅರ್ಥ ಮಾಡ್ಕೊಳ್ಳೋದು ಹೆಂಗೆ? ಯಾರಾದ್ರೂ ಹೇಳ್ಕೊಟ್ಟಿದ್ದಲ್ಲ ಸರ್?
ಇಲ್ಲ.
ನಮ್ಮಲ್ಲಿ ಸಮಸ್ಯೆ ಇದೆ ಸರ್, ಯಾರು ಯಾವುದನ್ನು ಸಂಪೂರ್ಣವಾಗಿ ಹೇಳ್ಕೊಡಲ್ಲ, ಎಲ್ಲ ಅರ್ಧಂಬರ್ಧ.
ಹ್ಮ್. ಕರೆಕ್ಟ್.
ನಿಮಗೆ ಇದಕ್ಕೊಂದು ಒಳ್ಳೆ ಫ್ರೇಸ್ ಕೊಡ್ತೀನಿ ನೋಡಿ ನಾನು ಸರ್.
ಹಾ.
ವಿವೇಕಾನಂದ, ಗಾಂಧೀಜಿ ಇವರಿಬ್ಬರಲ್ಲಿ ಮೋಸ್ಟ್ಲಿ ಗಾಂಧೀಜಿ ಮುಂಚೆ, ಸ್ವಲ್ಪ ಸಮಯದ ನಂತರ ವಿವೇಕಾನಂದ.
ಹ್ಮ್. ಹಾ. ಹ್ಮ್.
ವಿವೇಕಾನಂದ ಏನ್ ಹೇಳ್ತಾರೆ, ಅವ್ರದ್ದೊಂದು ಫೇಮಸ್ ಲೈನ್ ಇದೆ ಯುವಕರಿಗೆ, ಹೇಳಿ ಯುವಕರೇ ಎದ್ದೇಳಿ ಅಂತಾರೆ.
ಹ್ಮ್. ಎದ್ದೇಳಿ ಗುರಿ ಮುಟ್ಟೋ ತನಕ ನಿಲ್ಲು.
ಜೊ ಜೊತೆಗೆ ಸೋಮಾರಿತನವೇ ನಿನ್ನ ಪರಮಶತ್ರು ಅಂತಾರೆ ವಿವೇಕಾನಂದರು.
ಹಾ. ಹ್ಮ್. ಹೌದು ಹೌದು.
ಗಾಂಧೀಜಿ ಒಂದು ಮಾತು ಹೇಳ್ತಾರೆ, ನಿನ್ನ ಶತ್ರುವನ್ನು ಪ್ರೀತಿಸು ಅಂತ.
ಹ್ಮ್. ಹಾ.
ಅದೆರಡನ್ನು ಸೇರಿಸ್ಕೊಂಡ್ರೆ ಏನಾಗುತ್ತೆ ಹೇಳಿ? ಸೋಮಾರಿತನವನ್ನ ಪ್ರೀತಿಸ್ಕೊಂಡು ನೆಮ್ಮದಿಯಾಗಿ ಬದುಕುವಾಗುತ್ತೆ
ಹೌದು.
ಅಲ್ವಾ?
ಕರೆಕ್ಟ್.
ಈ ಈ ಕೆಲವರ ಪ್ರಭಾವಕ್ಕೆ ಕೆಲವು ಸಲ ಒಳಗಾಗಿ ಯುವಕರು ಹೆಂಗೆ ಕನ್ಫ್ಯೂಸ್ ಆಗ್ತಾರೆ ಅಂತ ಕೇಳಿದಷ್ಟೇ ನಾನು.
ಹಾ
ಇಲ್ಲಿ ಅವರಿಬ್ರು ಲೈನ್ಗಳು ಗ್ರೇಟೆ, ಇಬ್ರು ಬೇರೆ ಬೇರೆ ಪರ್ಸ್ಪೆಕ್ಟಿವ್ ಅಲ್ಲಿ ಹೇಳಿದ್ರು, ಹಾಗಾಗಿ ಅದೇ ಅದು ಗ್ರೇಟೆ.
ಹಾ ಹಾ. ಹೌದು. ಕರೆಕ್ಟ್. ಹಾ ಹೌದು.
ಬಟ್ ಇಲ್ಲಿ ಮುಖ್ಯವಾಗಿ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಜೀವನದ ಧ್ಯೇಯ ಏನು, ನಾನು ಯಾಕೆ ಹುಟ್ಟಿದೀನಿ ಅಂತ ಮನುಷ್ಯನಿಗೆ ಸ್ಪಷ್ಟವಾಗಿ ಅರ್ಥ ಆಗ್ಬಿಟ್ರೆ ನಾನು ಏನ್ ಮಾಡ್ಬೇಕು ಅಂತ ಗೊತ್ತಾಗುತ್ತೆ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ನಾನು ಏನ್ ಮಾಡ್ಬೇಕು ಅಂತ ಗೊತ್ತಾದ್ರೆ ಹೇಗ್ ಮಾಡ್ಬೇಕು ಅಂತ ಗೊತ್ತಾಗುತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ನಮ್ಮ ಯುವಕರಿಗೆ ಈ ಜ್ಞಾನದ ಕೊರತೆ ಜಾಸ್ತಿ ಇದೆ.
ಹ್ಮ್ ಹ್ಮ್.
ಯಾಕೆಂದ್ರೆ ನಮ್ಮ ಎಜುಕೇಶನ್ ಸಿಸ್ಟಮ್ ಇದನ್ನ ಹೇಳ್ಕೊಟ್ಟಿಲ್ಲ.
Okay okay.
ಎಲ್ಲವೂ ಕಾಮನ್, ಜನರಲೈಸೇಷನ್ ಅಂತೀವಲ್ಲ ನಾವು, ಎಲ್ಲವೂ ಜನರಲ್.
ಹ್ಮ್. ಓಕೆ.